2006, ಉತ್ತರ ಪ್ರದೇಶದ ನಿಥಾರಿ ಎಂಬ ಗ್ರಾಮ. ಅಲ್ಲಿ ಹಡಗಿನೊಳಗೆ ಕಂಡುಬಂದಿದ್ದು 7 ಚಿಕ್ಕ ಮಕ್ಕಳ ಕೊಳೆತ ಕಾಲುಗಳು. ಹೌದು, ಇದು ಕೇವಲ ಹತ್ಯೆಯಲ್ಲ, ಮಾನವೀಯತೆ ಮೇಲೆ ದಾಳಿ. ಆ ಒಂದು ಮನೆಯ ಮುಂದೆ ಜನ ಎಷ್ಟೋ ಬಾರಿ ಓಡಾಡುತ್ತಿದ್ದರೂ ಒಳಗೆ ಏನಿದೆ ಅಂತ ಯಾರೂ ಊಹಿಸಿರಲಿಲ್ಲ. ಆದರೆ ಆ ಮನೆಯೊಳಗೆ ಕಂಡಿದ್ದು ಚೀಲಗಳೊಳಗೆ ಬಚ್ಚಿಟ್ಟಿದ್ದ ಚಿಕ್ಕ ಮಕ್ಕಳ ಭಾಗಗಳು. ಪ್ರಮುಖ ಆರೋಪಿಗಳು ಮನೆಯ ಮಾಲೀಕ ಮೋನಿಕಾ ಕೌಶಿಕ್ ಮತ್ತು ಅವನ ಸೇವಕ ಸುರಿಂದರ್. ಆದ್ರೆ ಪ್ರಶ್ನೆ ಏನೆಂದರೆ, ಸುರಿಂದರ್ ಒಬ್ಬನೇ ಇದನ್ನೆಲ್ಲ ಮಾಡಿದನಾ? ಅವನ ಹೆಸರಿನಲ್ಲಿ 16 ಹತ್ಯೆಗಳ ಪ್ರಕರಣ ದಾಖಲಾಗಿದ್ದವು. ಆದರೆ ಇನ್ನೂ ಎಷ್ಟೋ ಜನರ ಪತ್ತೆಯಾಗದ ಮಕ್ಕಳ ಹೆಸರೇ ಇಲ್ಲ. ಆತನ ಹೇಳಿಕೆ, ನಾನು ಹತ್ಯೆ ಮಾಡಿದೆ, ಮಾಂಸ ತಿಂದಿದ್ದೇನೆ. ಆದರೆ ನಂಬುವುದೆಂದರೆ ಅವನು ಮಾನಸಿಕ ಕಾಯಿಲೆಯಿಂದ ಬಳಲುತ್ತಿದ್ದನ ಅಥವಾ ಯಾರಾದರೂ ಅವನನ್ನು ಬಳಸಿದ್ರಾ? ಪೊಲೀಸರು ತನಿಖೆ ಮಾಡಿದರು, ರಾಜಕೀಯದತ್ತ ಬೆರಳು ಚುಚ್ಚಿದರು. ಆದ್ರೆ ಇವತ್ತಿಗೂ ನಿಖರ ಸತ್ಯ ಇನ್ನೂ ಗೊತ್ತಾಗಿಲ್ಲ. ಈ ಕಥೆಯ ಹಿಂದೆ ಇನ್ನೂ ದೊಡ್ಡ ಆಳವಿದೆ. ಅಂತಿಮವಾಗಿ ಸತ್ಯವನ್ನು ಕವರ್ ಅಪ್ ಮಾಡಲಾಗಿದೆಯಾ? ನಿಮ್ಮ ಯೋಚನೆ ಏನು? ಕಾಮೆಂಟ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಥ್ರಿಲ್ಲಿಂಗ್ ಕತೆಗಾಗಿ rahasya rekhe ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.